Hi friends, welcome to my channel. Friends, ಈ ವಿ- ಇದು ಬಂದು ಟೈಲರಿಂಗ್ ಕ್ಲಾಸ್ದು ವಿಡಿಯೋಸ್ದು ವಿಡಿಯೋ ವಿಡಿಯೋ ಇದು ಬಂದು ಇಪ್ಪತ್ತಾರನೇ ವಿಡಿಯೋ, ಇಪ್ಪತ್ತಾರನೇ ಕ್ಲಾಸಿಂದು ವಿಡಿಯೋ. ಇದರಲ್ಲಿ ಇವತ್ತು ನಾನು ನಿಮಗೆ ಇಪ್ಪತ್ತೈದನೇ ವಿಡಿಯೋದಲ್ಲಿ ಬಂದು ಆ, ಹಿಂದಿನ ವಿಡಿಯೋದಲ್ಲಿ, ಅಂದ್ರೆ ಇದಕ್ಕಿಂತ ಮೊದಲಿನ ವಿಡಿಯೋದಲ್ಲಿ ಕ್ರಾಸ್ ಕಟಿಂಗ್ ಬ್ಲೌಸ್ ನ ಯಾವ ತರ ಕಟಿಂಗ್ ಮಾಡ್ಬೇಕು ಅನ್ನೋದನ್ನ ಹೇಳ್ಕೊಟ್ಟಿದ್ದೆ. ಅದರಲ್ಲೇ ಇದು ಇವಾಗ ಅದರಲ್ಲಿ ಹಿಂದಿನ ವಿಡಿಯೋದಲ್ಲಿ ಬ್ಯಾಕ್ ಸೈಡ್ ಪಾರ್ಟ್ ಯಾವ ತರ ಕಟಿಂಗ್ ಮಾಡಬೇಕು, ಕ್ರಾಸ್ ಕಟಿಂಗ್ ಬ್ಲೌಸ್ದು ಫ್ರಂಟ್ ಸೈಡ್ ಪಾರ್ಟ್ ಯಾವ ತರ ಕಟಿಂಗ್ ಮಾಡಬೇಕು, ಅದರಲ್ಲಿ ಟಕ್ಸ್ ಎಲ್ಲ ನಾವು ಯಾವ ತರ ಮೆಜರ್ಮೆಂಟ್ ಮಾಡಬೇಕು ಅನ್ನೋದನ್ನ ಹೇಳ್ಕೊಟ್ಟಿದ್ದೀನಿ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ಇದಕ್ಕೆ ಕ್ರಾಸ್ ಬೆಲ್ಟ್ ಯಾವ ತರ ಕಟ್ ಮಾಡಬೇಕು ಮತ್ತೆ ಸ್ಲೀವ್ಸ್ ಯಾವ ತರ ಕಟ್ ಮಾಡಬೇಕು ಅನ್ನೋದನ್ನ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಹಂಗಾಗಿ ನೀವು ಯಾರಾದ್ರೂ ಚಾನೆಲ್ ನ ಹೊಸದಾಗಿ ನೋಡ್ತಾ ಇದ್ರೆ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲೇ ಇರುವಂತ ಬೆಲ್ ಬಟನ್ ನ ಕ್ಲಿಕ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡಿ ಆನ್ ಮಾಡ್ಕೊಂಡ್ರೆ ನಾನು ಹಾಕುವಂತ ವಿಡಿಯೋಸ್ ಎಲ್ಲಾನು ನೀವು ನೋಡ್ಬೋದು. ಟೈಲರಿಂಗ್ ಕ್ಲಾಸ್ ನ ಯಾವುದೇ ರೀತಿ ಹೊರಗಡೆ ಟೈಲರಿಂಗ್ ಕ್ಲಾಸ್ಗೆ ನೀವು ಹೋಗ್ದೇನೆ ಮನೆಯಲ್ಲೇ ಇದ್ಕೊಂಡು ಕಂಪ್ಲೀಟ್ ಆಗಿ ನೀವು ಟೈಲರಿಂಗ್ ಕ್ಲಾಸ್ ನ ಕಲಿಬಹುದು ಅನ್ನೋ ಅನ್ನೋದನ್ನ ನಾನು ಇದ್ರಲ್ಲಿ ನಿಮಗೆ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಈ ವಿಡಿಯೋ ನೀವು ಫುಲ್ ನೋಡ್ರಿ. ಈ ವಿಡಿಯೋನ ಅರ್ಧಂಬರ್ಧ ಕಟ್ ಮಾಡ್ದೇನೆ ಅಥವಾ ಮುಂದುವರಿಸ್ತೇನೆ. ಕಂಪ್ಲೀಟ್ ಆಗಿ ಈ ವಿಡಿಯೋ ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ ನಾನು ಯಾವ ಮೆಥಡ್ ನಲ್ಲಿ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ ಅನ್ನೋದು. ನೀವು ಈ ವಿಡಿಯೋ ನೋಡಿದಾದ್ಮೇಲೆ ನಿಮಗೆ ಗೊತ್ತಾಗುತ್ತೆ ನಾನು ಹೇಳ್ಕೊಡ್ತಾ ಇರೋದು ನಿಮ್ಗೆ ಅರ್ಥ ಆಗ್ತಾ ಇದೇನೆ ಇಲ್ಲ ಅಂತ ಹೇಳಿ. ಅದಾದ್ಮೇಲೆ ನೀವು ಮುಂದೆ ಕಂಟಿನ್ಯೂ ಕಂಟಿನ್ಯೂ ನೋಡ್ಬೋದು. ಹಾಗೆ ನೀವು ಕಂಟಿನ್ಯೂ ನೋಡ್ಬೇಕು, ಟೈಲರಿಂಗ್ ಕ್ಲಾಸ್ ನ ಕಲಿಬೇಕು ಅಂದ್ರೆ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಪಕ್ಕದಲ್ಲಿ ಇರುವಂತ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಆನ್ ಮಾಡ್ಕೊಂಡು ಇಟ್ಕೊಂಡ್ರೆ ನಾನು ಹಾಕುವಂತ ಎಲ್ಲಾ ವಿಡಿಯೋಸ್ ನೋಟಿಫಿಕೇಶನ್ ಬಂದು ನಿಮ್ ಫೋನಿಗೆ ರೀಚ್ ಆಗುತ್ತೆ. ಅವಾಗ ನೀವು ಟೈಲರಿಂಗ್ ಕ್ಲಾಸ್ ನ ಕಲೀಲಿಕ್ಕೆ ತುಂಬಾ ಈಸಿ ಆಗುತ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಈ ಕ್ರಾಸ್ ಕಟಿಂಗ್ ಬ್ಲೌಸ್ ಇಲ್ಲಿ ತೋರಿಸ್ತಾ ಇದ್ದೇನೆ ನೋಡ್ರಿ. ನಿಮಗೆ ಇದು ಬಂದು ಬ್ಯಾಕ್ ಸೈಡ್ ಪಾರ್ಟ್, ಇದು ಇದು ಬ್ಯಾಕ್ ಸೈಡ್ ಪಾರ್ಟ್. ಯಾವುದೇ ನಾವು ಬ್ಲೌಸ್ ಕಟ್ ಮಾಡ್ಬೇಕಂದ್ರೂ ಫಸ್ಟ್ ಬ್ಯಾಕ್ ಸೈಡ್ ಪಾರ್ಟ್ ನ ನಾವು ಕಟ್ ಮಾಡ್ತೀವಿ, ಅದಾದ್ಮೇಲೆ ಫ್ರಂಟ್ ಸೈಡ್ ಪಾರ್ಟ್ ಕಟ್ ಮಾಡ್ತೀವಿ. ಇದು ಬಂದು ಬ್ಯಾಕ್ ಸೈಡ್ ಪಾರ್ಟ್, ಇದು ಬಂದು front side part. Front side part ಈ ಟಕ್ಸ್ ಟಕ್ಸ್ ಇಂದು ಮಾರ್ಕಿಂಗ್ಸ್ ಎಲ್ಲ ಇದು ಮಾಡ್ತೀನಲ್ಲ, ಇದೆಲ್ಲ ಯಾವ ತರ ಮಾಡ್ಬೇಕು, ಯಾವ ತರ ಮೆಜರ್ಮೆಂಟ್ ಮಾಡ್ಬೇಕು, ಇದಕ್ಕೆಲ್ಲ ಲೈನ್ಸ್ ಯಾವ ತರ ಹಾಕ್ಬೇಕು, ಇದನ್ನೆಲ್ಲಾನು ನಾನು ಹಿಂದಿನ ವಿಡಿಯೋದಲ್ಲಿ ಹೇಳ್ಕೊಟ್ಟಿದ್ದೀನಿ. ಆ ವಿಡಿಯೋದು ಲಿಂಕ್ ಏನಿದೆ ಇವತ್ತಿನ ವಿಡಿಯೋದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ, ನೀವು ಅದನ್ನ ಚೆಕ್ ಮಾಡ್ಕೋಬಹುದು. ಇವತ್ತಿನ ವಿಡಿಯೋದಲ್ಲಿ ಇದಕ್ಕೆ ಕ್ರಾಸ್ ಬೆಲ್ಟ್ ಕ್ರಾಸ್ ಬೆಲ್ಟ್ ಯಾವ ತರ ಕಟ್ ಮಾಡ್ಬೇಕು, ಸ್ಲೀವ್ಸ್ ಯಾವ ತರ ಕಟ್ ಮಾಡ್ಬೇಕು ಅನ್ನೋದನ್ನ ಹೇಳ್ಕೊಡ್ತಾ ಇದ್ದೀನಿ. ಆಮೇಲೆ ಇದು ಲೈನಿಂಗ್ ಅಳತಿ ಬ್ಲೌಸ್ ಬಂದು ಪ್ರಿನ್ಸಸ್ ಕಟ್ ಬ್ಲೌಸ್ ಇದೆ. ಪ್ರಿನ್ಸಸ್ ಕಟ್ ಬ್ಲೌಸ್ ನಲ್ಲಿ ಇವಾಗ ನಮಗೆ ಇಲ್ಲಿ ಕ್ರಾಸ್ ಬೆಲ್ಟ್ ನ ನಾವು ಮೆಜರ್ಮೆಂಟ್ ತಗೊಳಕ ಕ್ರಾಸ್ ಬೆಲ್ಟ್ ಇದ್ರಲ್ಲಿ ಇಲ್ಲ. ಈ ತರ ಇದ್ದಾಗ ನೀವು ಕ್ರಾಸ್ ಬೆಲ್ಟ್ ನ ಯಾವ ತರ ಕಟಿಂಗ್ ಮಾಡ್ಬೇಕು ಅನ್ನೋದು ಕೂಡ ನಾನು ಇವತ್ತು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಹಂಗಾಗಿ ವಿಡಿಯೋನ ಮುಂದೆ ಓಡಿಸ್ತೇನೆ, ಕಟ್ ಕಟ್ ಮಾಡ್ದೇನೆ, ಮಧ್ಯೆ ಮಧ್ಯೆ ಸ್ಟಾಪ್ ಮಾಡ್ದೇನೆ. ಕಂಪ್ಲೀಟ್ ಆಗಿ ನೀವು ವಿಡಿಯೋ ನೋಡಿದ್ರೆ ನಾನು ಹೇಳ್ಕೊಡುವಂತ ಮೆಥಡ್ ಕೂಡ ನಿಮಗೆ ಅರ್ಥ ಆಗುತ್ತೆ. ನೀವು ಈಸಿಯಾಗಿ ಕಲಿಯಲಿ ಕಲೀಲಿಕ್ಕೆ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಸ್ಟಾರ್ಟ್ ಮಾಡೋಣ ವಿಡಿಯೋನ.
ಫಸ್ಟ್ ಸ್ಲೀವ್ಸ್ ತೋರಿಸ್ತೇನೆ. ಫಸ್ಟ್ ಸ್ಲೀವ್ಸ್ ಕಟಿಂಗ್ ತೋರಿಸಿ ಆಮೇಲೆ ನಿಮಗೆ ಕ್ರಾಸ್ ಕ್ರಾಸ್ ಬೆಲ್ಟ್ ಕಟಿಂಗ್ ತೋರಿಸ್ತೀನಿ. ಸ್ಲೀವ್ಸ್ ಕಟ್ ಮಾಡ್ಲಿಕ್ಕೋಸ್ಕರ ಇದು ಬಂದು ಇದು ಈ ತರ ಇದೆ ಬಟ್ಟಿ, ಈ ತರ ಇದೆ ಅಲ್ಲ, ಇದನ್ನ ಡಬಲ್ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಡಬಲ್ ಫೋಲ್ಡ್ ಮಾಡ್ಕೊಂಡು ಇದನ್ನ ಇನ್ನೂ ಒಂದ್ ಟೈಮ್ ಫೋಲ್ಡ್ ಮಾಡ್ಕೊಂತೀನಿ. ಈ ತರ ಡಬಲ್ ಈ ತರ ಇನ್ನೂ ಒಂದು ಫೋಲ್ಡ್ ಮಾಡ್ಕೊಂಡು ಇಲ್ಲಿ ಅಂಚೆ ಕಡೆ ಇರುತ್ತಲ್ಲ, ಇಲ್ಲೊಂದ್ ಸ್ವಲ್ಪ ಹೆಚ್ಚು ಕಡಿಮೆ ಇರುತ್ತೆ ಬಟ್ಟಿ. ಈ ಹೆಚ್ಚು ಕಡಿಮೆ ಇರೋ ಬಟ್ಟಿನ ಫಸ್ಟ್ ಒಂದ್ ಸ್ಟ್ರೇಟ್ ಲೈನ್ ಹಾಕ್ತೀನಿ. ಸ್ಟ್ರೇಟ್ ಲೈನ್ ಹಾಕಿ ಇದನ್ನ ಕಟ್ ಮಾಡಿ ತೆಗೆದ್ಬಿಡ್ತೀನಿ. ಈ ತರ ಕಟ್ ಮಾಡಿ ತೆಗ್ದಾದ್ಮೇಲೆ ಇದನ್ನ ಸೈಡ್ಗೆ ಇಲ್ಲಿ ಫಸ್ಟ್ ಒಂದ್ ಅರ್ಧ ಇಂಚಿಗೆ ಫಸ್ಟ್ ಒಂದು ಮಾರ್ಕ್ ಮಾಡ್ಕೋಬೇಕು. ಇದು ಅರ್ಧ ಇಂಚ್ ಬಟ್ಟಿ ಯಾಕೆ ಬೇಕಂದ್ರೆ ನಾವು ಮೇನ್ ಕ್ಲಾತ್ ಇರುತ್ತಲ್ಲ, ಈ ಮೇನ್ ಕ್ಲಾತ್ ಇದಕ್ಕೆ ಜಾಯಿಂಟ್ ಮಾಡಿ ಹೊಲಿಲಿಕ್ಕೆ ಇದು ಅರ್ಧ ಇಂಚ್ ಬಟ್ಟಿ ನಾವು ಬೇಕಾಗುತ್ತೆ. ಹಂಗಾಗಿ ನೀವು ಇದನ್ನ ಟೇಪ್ ನಲ್ಲಿ ಕೂಡ ಅಳತಿ ಮಾಡ್ಕೋಬಹುದು, ಇಲ್ಲ ಅಂದ್ರೆ ಈ ತರ ಅಂದಾಜ್ ಮೇಲೆ ಒಂದು ಅರ್ಧ ಇಂಚಿ ಕೂಡ ಹಾಕ್ಬೋದು. ನೀವು ಕರೆಕ್ಟ್ ಆಗಿ ಎಕ್ಸಾಕ್ಟ್ ಆಗಿ ಅರ್ಧ ಇಂಚಿಗೆ ಮಾರ್ಕ್ ಮಾಡ್ಬೇಕಂದ್ರೆ ನೀವು ಟೇಪ್ ಇಂದ ಅಳತಿ ಮಾಡ್ಕೊಂಡು ಅದಕ್ಕೆ ನೀವು ಮಾರ್ಕ್ ಹಾಕಿದ್ರೆ ಇನ್ನ ಕರೆಕ್ಟ್ ಆಗಿ ಬರುತ್ತೆ ನಿಮಗೆ. ಫಸ್ಟ್ ಇದು ಅರ್ಧ ಇಂಚಿಗೆ ಮಾರ್ಕ್ ಆದ್ಮೇಲೆ ಇದರಲ್ಲಿ ಬಂದು ಇದು ಶಾರ್ಟ್ ಸ್ಲೀವ್ಸ್ ಇದೆ, ಇಷ್ಟೇ ಇರೋದು, ಒಂದು ನಾಲ್ಕೈದು ಇಂಚ್ ಇರೋದು. ಬಟ್ ನಾನು ಇದರಲ್ಲಿ ನಿಮಗೆ ಇವಾಗ ಎಲ್ಬೋ ಸ್ಲೀವ್ಸ್ ತೋರಿಸ್ತಾ ಇದ್ದೀನಿ. ಎಲ್ಬೋ ಸ್ಲೀವ್ಸ್ ತೋರಿಸೋದ್ರಿಂದ ಎಲ್ಬೋ ಸ್ಲೀವ್ಸ್ ಬಂದು ಆಲ್ಮೋಸ್ಟ್ ಒಂದು ಹತ್ತರಿಂದ ಹನ್ನೊಂದು ಇಂಚ್ವರೆಗೂ ಉದ್ದ ಇರುತ್ತೆ. ಹತ್ತರಿಂದ ಹನ್ನೊಂದು ಇಂಚು, ತುಂಬಾ ಜಾಸ್ತಿ ಹೈಟ್ ಇದಾರೆ ಅಂದ್ರೆ ಹನ್ನೆರಡು ಇಂಚ್ವರೆಗೂ ಇದು ಉದ್ದ ಬರುತ್ತೆ. ಇದರಲ್ಲಿ ನಾನು ಇವಾಗ ಈ ಈ ಬ್ಲೌಸ್ ಏನಿದೆಯಲ್ಲ, ಈ ಬ್ಲೌಸ್ ಮೆಜರ್ಮೆಂಟ್ ಪ್ರಕಾರ ಇದಕ್ ಒಂದ್ ಹತ್ತು ಇಂಚ್ ಇಟ್ರೆ ಸಾಕಾಗ್ತೈತಿ. ಎಲ್ಬೋ ಸ್ಲೀವ್ಸ್ ಅಂದ್ರೆ ಈ ನಮ್ ಕೈಯಲ್ಲಿ ಮೊಣಕೈ ಇರುತ್ತಲ್ಲ, ಈ ಮೊಣಕೈ ಇಲ್ಲಿವರೆಗೂ ಬರುತ್ತೆ. ಇದಕ್ಕ ನಾವು ಎಲ್ಬೋ ಸ್ಲೀವ್ಸ್ ಅಂತ ಹೇಳ್ತೀವಿ. ಇವಾಗ ಇಲ್ಲಿವರೆಗೂ ಬರ್ಬೇಕಿದು. ಇಲ್ಲಿವರೆಗೂ ಬರ್ಬೇಕಂದ್ರೆ ನಮಗೆ ಕಂಪಲ್ಸರಿ ಒಂದ್ ಹತ್ತು ಇಂಚ್ ಉದ್ದ ಏನಾದ್ರೂ ಬೇಕಾಗ್ತೈತಿ. ಅದಕ್ಕ ಫಸ್ಟ್ ಹತ್ತು ಇಂಚಿಗೆ ನಾನು ಮಾರ್ಕ್ ಮಾಡ್ಕೊಂತೀನಿ. ಇದು ಹತ್ತು ಇಂಚಿಗೆ ಉದ್ದ ಆಯ್ತು. ಇದ್ರ ಮೇಲೆ ಇನ್ನ ಅರ್ಧ ಇಂಚ್ ಎಕ್ಸ್ಟ್ರಾ ಬಟ್ಟೆಗೆ ಮಾರ್ಕ್ ಮಾಡ್ಕೊಂತೀನಿ. ಇದು ಯಾಕಂದ್ರೆ ಈ ಕರೆಕ್ಟ್ ಆಗಿ ಇಲ್ಲಿ ಕೆಳಗಡೆ ಅರ್ಧ ಇಂಚ್ ಬಂದು ನಮಗೆ ಈ ತರ ಫೋಲ್ಡ್ ಮಾಡಿ ಹೊಲಿಲಿಕ್ಕೆ ಆಯ್ತು. ಮೇಲ್ಗಡೆ ಅರ್ಧ ಇಂಚ್ ಬಂದು ನಮಗೆ ಆ ತೋಳು ಅಟ್ಯಾಚ್ ಮಾಡಕ್ಕೆ ಅರ್ಧ ಇಂಚ್ ಆಯ್ತು. ಇದು ಏನಿದೆ ನಮಗೆ ಇದು ಹತ್ತು ಇಂಚು ಕರೆಕ್ಟ್ ಆಗಿ ನಮ್ ಬ್ಲೌಸ್ ಇಂದು ಇದು ಲೆಂತ್ ನಮಗೆ ಉಳಿಯುತ್ತೆ. ಈ ತರ ನೀವು ಮಾರ್ಕ್ ಮಾಡ್ಕೋಬೇಕು. ಫಸ್ಟ್ ಉದ್ದ ಮಾರ್ಕ್ ಮಾಡ್ಕೋಬೇಕು. ಫಸ್ಟ್ ಅರ್ಧ ಇಂಚ್ ಎಕ್ಸ್ಟ್ರಾ ಅರ್ಧ ಇಂಚ್ ಬಟ್ಟಿಗೆ ಒಂದ್ ಟೈಮ್ ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಆಮೇಲೆ ನಿಮ್ ಬ್ಲೌಸ್ ನಲ್ಲಿ ಶಾರ್ಟ್, ಒಂದ್ ವೇಳೆ ಶಾರ್ಟ್ ತೋಳಿದೆ ಅಂದ್ರೆ ನೀವು ಕಟಿಂಗ್ ಮಾಡೋ ಬ್ಲೌಸ್ ನಲ್ಲಿ ಶಾರ್ಟ್ ತೋಳು ಇಷ್ಟೇ ತೋಳಿದೆ ಅಂದ್ರೆ, ಅಥವಾ ತ್ರೀ ಫೋರ್ತ್ ತ್ರೀ ಫೋರ್ತ್ ತೋಳಿದೆ ಅಂದ್ರೆ, ಅಥವಾ ಮೀಡಿಯಂದು ಯಾವುದೇ ತೋಳಿದ್ರು ಕೂಡ ನೀವು ಯಾವ ತರ ಹೊಲಿಬೇಕು ಅನ್ಕೊಂತೀರಿ ಆ ತರ ಹೊಲಿಲಿಕ್ಕೆ ನೀವು ನಿಮ್ಮ ಅಳತೆ ಬ್ಲೌಸ್ ನಲ್ಲಿ ಬಿಟ್ಟು ಯಾರ್ದು ಬ್ಲೌಸ್ ಹೊಲಿತಿರ್ತೀರೋ ಅವ್ರದನ್ನ ಅಳತೆ ತಗೋಬೇಕಾಗತ್ತೆ ನೀವು. ಇವಾಗ ಇದ್ರದ್ದು ಅಳತೆ ನನಗೆ ಗೊತ್ತು, ಹಂಗಾಗಿ ನಾ ಇದನ್ನ ಹಾಕ್ತಾ ಇದ್ದೀನಿ. ಇಲ್ಲ ನೀವು ಒಂದ್ ವೇಳೆ ನಿಮ್ ಬ್ಲೌಸ್ ನಲ್ಲಿ ಇದೇ ತರ ಶಾರ್ಟ್ ಸ್ಲೀವ್ಸ್ ಇತ್ತು, ಒಂದ್ ವೇಳೆ ಅವ್ರು ನಿಮಗೆ ಎಲ್ಬೋ ಸ್ಲೀವ್ಸ್ ಹೊಲಿಯಲಿಕ್ಕೆ ಕೇಳಿದ್ರು. ಅವಾಗ ನೀವು ಕಂಪಲ್ಸರಿ ಅವ್ರದ್ದು ತೋಳಿಂದು ಉದ್ದ ಅಳತಿ ತಗೋಬೇಕಾಗತ್ತೆ, ಮತ್ತೆ ಸುತ್ತಳತಿದ್ದು ಅಳತಿ ತಗೋಬೇಕಾಗತ್ತೆ. ಆ, ಮತ್ತೆ ಇನ್ನ ಆರ್ಮೋಲ್ಸ್ ಡೌನಿಂಗು ರೌಂಡಿಂಗ್ ಏನಿರುತ್ತೆ ಎಲ್ಲ ಇದ್ರಲ್ಲೇ ನಮಗೆ ಸಿಕ್ಬಿಡುತ್ತೆ. ಜಸ್ಟ್ ನೀವು ಉದ್ದ ಮತ್ತೆ ತೋಳಿಂದು ಈ ಸುತ್ತಳತಿ ಇದನ್ನ ಎರಡು ಅಳತಿ ತಗೊಂಡ್ರೆ ಸಾಕಾಗುತ್ತೆ. ಈ ತರ ಅಳತಿ ತಗೋಬೇಕು. ಇದಾದ್ಮೇಲೆ ಆ, ತೋಳಿಂದು ಲೂಸ್ ಎಷ್ಟಿದೆ ಅನ್ನೋದನ್ನ ಮಾರ್ಕ್ ಮಾಡ್ಬೇಕು. ಲೂಸ್ ಅಂದ್ರೆ ಸುತ್ತಳತಿ, ಇದಕ್ಕ ಲೂಸ್ ಅಂತ ಹೇಳ್ತೀವಿ. ಈ ಸುತ್ತಳತಿ ಎಷ್ಟಿದೆ ಅನ್ನೋದನ್ನ ಮಾರ್ಕ್ ಮಾಡ್ಬೇಕು. ಇದರಲ್ಲಿ ಸುತ್ತಳತಿ ಬಂದು ಒಂದು ಐದ್ ಇಂಚ್ ಇದೆ. ಐದ್ ಇಂಚಿಗೆ ನಾ ಇಲ್ಲಿ ಸುತ್ತಳತಿಗೆ ಮಾರ್ಕ್ ಮಾಡ್ತೇನೆ. ಐದ್ ಇಂಚ್ ಅಂದ್ರೆ ಎರಡು ಸೈಡ್ ಇಂದ ಸೇರಿ ಹತ್ತು ಇಂಚ್ ಬರುತ್ತೆ. ಇದಾದ್ಮೇಲೆ ಇವಾಗ ಇಲ್ಲಿಂದ ಇಲ್ಲಿಗೆ ಒಂದು ನಾವು ಡೌನಿಂಗ್ ತಗೊಂತೀವಿ. ಬ್ಲೌಸ್ ತೋಳ್ ಕಟ್ ಮಾಡ್ಬೇಕಂದ್ರೆ ಈ ಮಾರ್ಕ್ ಏನ್ ಮಾಡಿದೇವಲ್ಲ ಮೇಲ್ಗಡೆ ಅರ್ಧ ಇಂಚು, ಅಲ್ಲಿಂದ ಇಲ್ಲಿಗೆ ಡೌನಿಂಗ್ ತಗೊಂತೀವಿ. ಈ ಡೌನಿಂಗ್ ಯಾವ ತರ ತಗೋಬೇಕು ಅಂದ್ರೆ, ಇದು ಬ್ಲೌಸು, ಇದರಲ್ಲಿ ಬ್ಯಾಕ್ ಸೈಡ್ ಪಾರ್ಟ್ ಇಂದ ಈ ತರ ಹಾಕೋಬೇಕು. ಬ್ಲೌಸ್ ಇಷ್ಟು ನೀಟ್ ಆಗಿರ್ಬೇಕು. ಆ, ನೀವು ಬ್ಲೌಸ್ ಅಳತಿ ಮಾಡೋ ಬ್ಲೌಸ್ ನಲ್ಲಿ ಏನಾದ್ರೂ ಸುಕ್ಕಿದ್ರೆ ನೀವು ಐರನ್ ಮಾಡ್ಕೋಬೇಕಾಗ್ತೈತಿ. ಈ ತರ ಸುಕ್ಕಿ ಸುಕ್ಕಿದ್ರೆ ನಮ್ಗೆ ಮೆಸರ್ಮೆಂಟ್ಸ್ ಎಲ್ಲ ಕರೆಕ್ಟ್ ಆಗಿ ಸಿಗಂಗಿಲ್ಲ, ಹಂಗಾಗಿ ಅಳತಿ ಮಾಡ್ಕೋಬೇಕಾಗ್ತೈತಿ. ಇದು ಇವಾಗ ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್ ನಮಗೆ ಗೊತ್ತಿರ್ಬೇಕು. ನಾವು ಈ ಬ್ಲೌಸ್ ತೋಳ್ ಕಟ್ ಮಾಡೋದ್ರಲ್ಲಿ ನಾವು ಡೌನಿಂಗ್ ಮಾರ್ಕ್ ಮಾಡ್ಕೋಬೇಕಂದ್ರೆ ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್ ಎಷ್ಟಿದೆ ಅನ್ನೋದು ನಮಗೆ ಗೊತ್ತಿರ್ಬೇಕು. ಗೊತ್ತಿರ್ಬೇಕಂದ್ರೆ ಈ ಕಡೆ ಮೂಲೆಯಿಂದ ಈ ಕಡೆ ಮೂಲೆವರೆಗೂ ತೋಳ್ ಅಟ್ಯಾಚ್ ಮಾಡಿರ್ತಾರಲ್ಲ, ಅಲ್ಲಿಂದ ಅಲ್ಲಿಗೂ ಇದನ್ನ ಅಳತಿ ತಗೋಬೇಕು. ಅಳತಿ ತಗೊಂಡಾಗ ಇವಾಗ ಇದು ಒಂದ್ ಸೈಡ್ ಇಂದ ಹದಿನೇಳು ಇಂಚ್ ಬಂದಿದೆ ನಮಗೆ. ಒಂದ್ ಸೈಡ್ ಇಂದ ಹದಿನೇಳು ಇಂಚ್ ಅಂದ್ರೆ ಮುಂದಿಂದ ಹದಿನೇಳು ಇಂಚು, ಹಿಂದಿಂದ ಹದಿನೇಳು ಇಂಚು. ಇವಾಗ ನಾವು ಹಿಂದಿಂದ ಹದಿನೇಳು ಇಂಚ್ ತಗೊಂಡಿದ್ದೇವಲ್ಲ, ಅದೇ ತರ ಮುಂದಿಂದ ಹದಿನೇಳು ಇಂಚು. ಹದಿನೇಳು ಹದಿನೇಳು ನಮಗೆ ಎಷ್ಟಾಗುತ್ತೆ ಎರಡನ್ನು ಕೌಂಟ್ ಮಾಡ್ಕೋಬೇಕು ಈ ತರ. ಇದು ಇವಾಗ ಮೂವತ್ನಾಲ್ಕು ಇಂಚ್ ಮೂವತ್ನಾಲ್ಕು ಇಂಚ್ ಆಯ್ತು. ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್ ಬಂದು ನಮಗೆ ಮೂವತ್ನಾಲ್ಕು ಇಂಚ್ ಬಂತು. ಈ ಮೂವತ್ನಾಲ್ಕು ಇಂಚ್ನ ನಾವು ಈ ತೋಳ್ ಕಟ್ ಮಾಡೋ ಟೈಮ್ನಲ್ಲಿ ಇಲ್ಲಿಂದ ಕೆಳಗಡೆ ಡೌನ್ ಮಾರ್ಕ್ ಮಾಡ್ಕೋಬೇಕಾಗ್ತೈತಿ. ಈ ಡೌನ್ ಮಾರ್ಕ್ ಮಾಡ್ಕೋಬೇಕಂದ್ರೆ ನಿಮ್ ಬ್ಲೌಸ್ ನಲ್ಲಿ, ನೀವು ಕಟಿಂಗ್ ಮಾಡೋ ಬ್ಲೌಸ್ ನಲ್ಲಿ ನಾನು ಇವಾಗ ತೋರಿಸಿದ್ನಲ್ಲ ಆ ತರ ನೀವು ಅಳತಿ ತಗೋಬೇಕು. ಅಳತಿ ತಗೊಂಡಾಗ ಎಷ್ಟು ಬಂದಿರುತ್ತೆ ಅದು ಮೂವತ್ನಾಲ್ಕು ಇಂಚ್ ನಮ್ದ್ರಲ್ಲಿ ಬಂದಿದೆ. ನಿಮ್ದ್ರಲ್ಲಿ ನಿಮ್ದ್ರಲ್ಲಿ ನೀವು ಕಟ್ ಮಾಡೋದ್ರಲ್ಲಿ ಮೂವತ್ತಾರು ಇಂಚ್ ಬರ್ಬೋದು, ಮೂವತ್ತೆಂಟು ಇಂಚ್ ಬರ್ಬೋದು, ಅಥವಾ ಮೂವತ್ತು ಇಂಚೇ ಬರ್ಬೋದು. ಎಷ್ಟು ಇಂಚ್ ಬಂದಿದ್ರು ಕೂಡ ಅದ್ರಲ್ಲಿ ನಾವು ಹತ್ತು ಭಾಗ ಡಿವೈಡ್ ಮಾಡ್ಬೇಕಾಗುತ್ತೆ. ಅಂದ್ರೆ ಮೂವತ್ತ ನಾಲ್ಕು ಇಂಚ್ ನಲ್ಲಿ ಹತ್ತು ಭಾಗ ಡಿವೈಡ್ ಮಾಡಿದ್ರೆ ನಮಗೆ ಮೂರುವರೆ ಇಂಚು ಬರುತ್ತೆ. ಮೂರುವರೆ ಇಂಚ್ ಅಂದ್ರೆ ಈ ಮೂರುವರೆ ಇಂಚಿನ ಇಲ್ಲಿಂದ ಇಲ್ಲಿಗೆ ಮೂರುವರೆ ಇಂಚಿಗೆ ನಾವು ಇದನ್ನ ಮಾರ್ಕ್ ಮಾಡ್ಬೇಕಾಗುತ್ತೆ. ಇದು ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೀನಿ ನಿಮಗೆ. ಈ ಮೇಲ್ಗಡೆ ಅರ್ಧ ಇಂಚ್ ಬಿಟ್ಟಿರ್ತೇವಲ್ಲ, ಅಲ್ಲಿಂದ ಕೆಳಗಡೆವರೆಗೂ ಮೂರುವರೆ ಇಂಚಿಗೆ ಇಲ್ಲಿ ಈ ತರ ಮಾರ್ಕ್ ಮಾಡ್ಬೇಕು. ಇದನ್ನ ಬಂದು ನಾವು ಡೌನಿಂಗ್ ಅಂತ ಹೇಳ್ತೇವೆ. ತೋಳ್ ಕಟಿಂಗ್ ಮಾಡೋ ಟೈಮ್ ನಲ್ಲಿ ಡೌನಿಂಗ್ ತಗೊಳೋದು ಅಂದ್ರೆ ಇಲ್ಲಿಂದ ಇವಾಗ ಈ ತರ ಹಿಂಗ್ ಶೇಪ್ ಇಲ್ಲಿ ಹಾಕ್ತೀವಿ. ಶೇಪ್ ಬಂದು ಇಲ್ಲಿ ಬರುತ್ತೆ ನಿಮ್ಗೆ. ಈ ತರ ಆಯ್ತು. ಇದು ಆದ್ಮೇಲೆ ಇವಾಗ ಮತ್ತೆ ತೋಳಿಂದ್ರಲ್ಲಿ ಇದು ಆರ್ಮೋಲ್ ಇದೆಯಲ್ಲ, ಆರ್ಮೋಲ್ದು ಅಥವಾ ಕಂಕುಳದ ಸುತ್ತಳತೆ, ಇದನ್ನ ನಾವು ಅಳತಿ ತಗೋಬೇಕು. ಯಾವ ತರ ಅಂದ್ರೆ ಈ ಶೋಲ್ಡರ್ ಜಾಯಿಂಟ್ ಮಾಡಿರ್ತೇವಲ್ಲ, ಇಲ್ಲಿಂದ ಈ ತರ ಸ್ಟ್ರೇಟ್ ಆಗಿ ಹಿಡಿಬೇಕು. ಹಿಂಗ್ ರೌಂಡ್ ಇರಬಾರ್ದು, ಈ ತರ ಸ್ಟ್ರೇಟ್ ಆಗಿ ಜಗ್ಗಿ ಹಿಡಿದು ಇದು ಎಷ್ಟಿದೆ ಅಂತ ಹೇಳಿ ಅಳತೆ ತಗೋಬೇಕು. ಇದು ಇವಾಗ ಏಳು ಇಂಚ್ ಇದೆ. ಏಳು ಇಂಚ್ನ ಇಲ್ಲಿ ನಾವು ಅಳತೆ ಮಾಡ್ಬೇಕು. ಇವಾಗ ಇಲ್ಲಿ ಅಳತೆ ಮಾಡ್ಬೇಕಂದ್ರೆ ಇಲ್ಲಿ ನಾವು ಟೇಪ್ ನ ಸ್ಟ್ರೇಟ್ ಆಗಿ ಇಡ್ತೇವೆ, ಈ ತರ ಸ್ಟ್ರೇಟ್ ಆಗಿ ಇಡ್ತೇವೆ, ಕ್ರಾಸ್ ಆಗಿ ಇಡಂಗಿಲ್ಲ ಅಲ್ವಾ? ಕ್ರಾಸ್ ಆಗಿ ಇಡಕ್ ಬರಂಗಿಲ್ಲ ನಮಗೆ. ನಾವು ತೋಳ್ ಕಟ್ ಮಾಡೋದು ಹೆಂಗ್ ಬರ ಮಾಡ್ತೀವಿ, ಈ ತರ ಕ್ರಾಸ್ ಆಗಿ ಕಟ್ ಮಾಡ್ತೀವಿ. ಬಟ್ ಇಲ್ಲಿ ಅಳತಿ ತಗೊಳುವಾಗ ಸ್ಟ್ರೇಟ್ ಆಗಿ ತಗೊಳ್ಳೋದ್ರಿಂದ ಇಲ್ಲಿ ಏನ್ ಮಾಡ್ಬೇಕು, ಒಂದು ಅರ್ಧ ಇಂಚ್ ಕಡಿಮೆ ಮಾಡಿ ನಾವಿಲ್ಲಿ ಇದನ್ನ ಮಾರ್ಕ್ ಮಾಡ್ಬೇಕು. ಅಂದ್ರೆ ಅದರಲ್ಲಿ ಏಳುವರೆ ಇಂಚ್ ಬಂದ್ರೆ ಇಲ್ಲಿ ಏಳು ಇಂಚು, ಅಲ್ಲೇ ಆರೂವರೆ ಇಂಚ್ ಬಂದ್ರೆ ಇಲ್ಲಿ ಆರು ಇಂಚು, ಈ ತರ ಇಲ್ಲಿ ಒಂದು ಅರ್ಧ ಇಂಚ್ ಕಡಿಮೆ ಮಾಡಿ ಇದನ್ನ ಮಾರ್ಕ್ ಮಾಡ್ಬೇಕು. ಮಾರ್ಕ್ ಮಾಡಿ ಇವಾಗ ಇದನ್ನ ನಾವು ಶೇಪ್ ತೆಗಿಬೇಕು. ಶೇಪ್ ತೆಗೆದಾದ್ಮೇಲೆ ಇಲ್ಲಿ ಇವಾಗ ಇಲ್ಲಿಂದ ಇಲ್ಲಿಗೆ ಇದನ್ನ ಸ್ಟ್ರೇಟ್ ಆಗಿ ಮಾರ್ಕ್ ಮಾಡ್ಬೇಕು. ಇಷ್ಟು ತೋಳ್ ಕಟಿಂಗ್ ಇಂದ ಮಾರ್ಕಿಂಗ್ಸ್. ಇದಾದ್ಮೇಲೆ ಇದು ತೋಳ್ ಕಟಿಂಗ್ ಮಾರ್ಕ್ ಆಯ್ತಲ್ಲ, ಈ ಕಡೆಯಿಂದ ನಾವು ಒಳಗಡೆ ಬಟ್ಟೆ ಬಿಡ್ತೇವಲ್ಲ, ಆ ಬಟ್ಟೆಗೋಸ್ಕರ ನಿಮಗೆ ಎಷ್ಟು ಬಟ್ಟೆ ಬೇಕೋ ಇಲ್ಲಿ ಒಳಗಡೆ ಅಷ್ಟು ಬಟ್ಟೆನ ನೀವು ಇಲ್ಲಿ ಬಿಟ್ಕೋಬಹುದು. ಎರಡು ಇಂಚು ಅಥವಾ ಎರಡೂವರೆ ಇಂಚ್ ಆದ್ರೆ ಜಾಸ್ತಿ ಅಷ್ಟೇ ಬಿಡ್ತಾರೆ. ಇಲ್ಲ ನಿಮಗೆ ಇನ್ನೊಂದ್ ಸ್ವಲ್ಪ ಜಾಸ್ತಿ ಬೇಕಂದ್ರೆ ಜಾಸ್ತಿ ಕೂಡ ಬಿಡ್ಬೋದು. ಇದು ಸ್ಲೀವ್ಸ್ ಕಟಿಂಗ್ ಮಾಡುವಂತ ಮೆಥಡ್. ಇದಾದ್ಮೇಲೆ ಇದು ನೀವು ಕಟ್ ಮಾಡ್ಬೇಕು. ಇದು ನಾವು ಮಾರ್ಕಿಂಗ್ಸ್ ಮಾಡ್ತೀವಲ್ಲ ಈ ತರ ಇದನ್ನ ತಗೊಂಡು, ಇದು ಮಾರ್ಕಿಂಗ್ಸ್ ನ ಒಂದೇ ಟೈಮ್ ಒಂದೇ ಟೈಮ್ ಮಾಡಿ ಬಿಡ್ಬೇಕಂತ ಏನಿಲ್ಲ. ನಮಗೆ ಆ ಶೇಪ್ ಕರೆಕ್ಟ್ ಆಗಿ ಬರ್ಬೇಕು. ಆ ಶೇಪ್ ಕರೆಕ್ಟ್ ಆಗಿ ಬರ್ಬೋ ಬರುವವರೆಗೂ ನಾವ್ ಇದನ್ನ ಮಾರ್ಕ್ ಮಾಡ್ಕೋಬಹುದು. ಇವಾಗ ನಾ ಇಲ್ಲಿ ಒಂದೇ ಟೈಮ್ ಮಾರ್ಕ್ ಮಾಡಿಲ್ಲ, ಒಂದ್ ಎರಡ್ ಮೂರ್ ಟೈಮ್ ಮಾರ್ಕ್ ಮಾಡಿ ಯಾವಾಗ ಕರೆಕ್ಟ್ ಆಗಿ ಶೇಪ್ ಬಂತು, ಕರೆಕ್ಟ್ ಆಗಿ ಎಲ್ಲಿ ಶೇಪ್ ಬಂದಿದೆ ಅದ್ರ ಮೇಲೆ ಕಟ್ ಮಾಡಿದೆ. ನೀವು ನೋಡ್ತಾ ಇರ್ಬೋದು ಇದ್ರಾಗೆ ಇವಾಗ ನೀಟಾಗಿ ಈ ತರ ಶೇಪ್ ಬಂದಿದೆ. ಈ ತರ ಶೇಪ್ ಬರ್ಬೇಕು. ಇವಾಗ ಇಲ್ಲಿ ಎಕ್ಸ್ಟ್ರಾ ಬಟ್ಟೆ ಏನ್ ಬಿಟ್ಟಿದೇವಲ್ಲ, ಈ ಎಕ್ಸ್ಟ್ರಾ ಬಟ್ಟೆಗೆ ಎಲ್ಲಿ ಮಾರ್ಕ್ ಮಾಡಿದೀವಿ ಅಲ್ಲಿ ಕೂಡ ಇದನ್ನ ಈ ತರ ಕಟ್ ಮಾಡಿ ತೆಗೆದ್ಬಿಡ್ಬೇಕು. ತೆಗ್ದಾದ್ಮೇಲೆ ಇದರಲ್ಲಿ ನೀವು ಇವಾಗ ಫ್ರಂಟ್ ಶೇಪ್ ನ ಕಟ್ ಮಾಡ್ತೀರಿ ಅಂದ್ರೆ ಮುಂದಿನ ಭಾಗದ್ದು ಶೇಪ್ ಕಟ್ ಮಾಡ್ತಾರೆ ಬ್ಲೌಸ್ ನಲ್ಲಿ, ತೋಳ್ ಕಟ್ ಮಾಡೋದ್ರಲ್ಲಿ. ಅದರಲ್ಲಿ ಕಟ್ ಮಾಡ್ತೀವಿ ಅಂದ್ರೆ ಈ ಕಡೆ ಈ ತರ ಹಿಂಗ್ ಎರಡು ಓಪನ್ ಮಾಡ್ಕೋಬೇಕು. ಓಪನ್ ಮಾಡ್ಕೊಂಡು ಈ ಎಡ್ಜ್ ಪಾಯಿಂಟ್ ನ ಇಲ್ಲಿ ಒಂದ್ ಸ್ವಲ್ಪ ಕಟ್ ಮಾಡ್ಕೋಬೇಕು. ಈ ತರ ಒಂದ್ ಸ್ವಲ್ಪ ಕಟ್ ಮಾಡ್ಕೊಂಡು ಇಲ್ಲಿಂದ ನೀವು ಶೇಪ್ ನ ತೆಗಿಬೋದು. ಎಲ್ಲಿವರೆಗೂ ಅಂದ್ರೆ ಇಲ್ಲಿ ಸೈಡ್ ಫಿಟ್ಟಿಂಗ್ ಇಲ್ಲಿ ಮಾರ್ಕ್ ಮಾಡಿರ್ತಾರಲ್ವಾ, ಇದು ಒಂದ್ ಸ್ವಲ್ಪ ಇಲ್ಲಿ ಒಂದ್ ಸ್ವಲ್ಪ ನೀವು ನಾಚ್ ಹಾಕೋಬೇ ಹಾಕೋಬಹುದು ಬೇಕಂದ್ರೆ, ಅಂದ್ರೆ ನಿಮಗೆ ಶೇಪ್ ಹಾಕಕ್ಕೆ ಗೊತ್ತಾಗುತ್ತೆ. ಇವಾಗ ಇಲ್ಲಿ ನಾಚ್ ಇದೆಯಲ್ಲ, ಇಲ್ಲಿವರೆಗೂ ನಾವ್ ಇದನ್ನ ಶೇಪ್ ನ ತೆಗಿಬೋದು.
ಇದರಲ್ಲಿ ನೀವು ಬ್ಲೌಸ್ ಕಟ್ ಮಾಡಿರ್ತೀರಲ್ವಾ, back side part, front front side part. ಈ ಫ್ರಂಟ್ ಸೈಡ್ ಪಾರ್ಟ್ ನಲ್ಲಿ ನೀವು ಇದನ್ನ ಶೇಪ್ ತೆಗೆದ್ರೆ ಮಾತ್ರ ಸ್ಲೀವ್ಸ್ ನಲ್ಲಿ ಶೇಪ್ ತೆಗಿಬೇಕು. ಇದರಲ್ಲಿ ನೀವು ಶೇಪ್ ತೆಗ್ದಿಲ್ಲ ಅಂದ್ರೆ ಇದರಲ್ಲಿ ನೀವು ಶೇಪ್ ತೆಗಿಬಾರ್ದು. ಈಗ ಕಂಪಲ್ಸರಿ ತೆಗಿತಾರೆ ಎಲ್ಲರೂ, ಬಟ್ ಕೆಲವು ಒಂದ್ ವೇಳೆ ನೀವು ತೆಗೆದಿರ್ಲಿಲ್ಲ ಅಂದ್ರೆ ಇದರಲ್ಲಿ ನೀವು ಶೇಪ್ ತೆಗಿಬಾರ್ದು. ಯಾಕಂದ್ರೆ ಇದರಲ್ಲಿ ನೀವು ಶೇಪ್ ತೆಗೆದು ಈ front side front side part blouse ಇಂದು ಫ್ರಂಟ್ ಸೈಡ್ ಪಾರ್ಟ್ ನಲ್ಲಿ ನೀವು ಶೇಪ್ ತೆಗೆದಿಲ್ಲ ಅಂದ್ರೆ ಇಲ್ಲಿ ನಿಮ್ಗೆ ಜಗ್ಗುತ್ತೆ ಬ್ಲೌಸ್, ಸ್ಟಿಚಿಂಗ್ ಆದ್ಮೇಲೆ ಇಲ್ಲಿ ಜಗ್ಗುತ್ತೆ. ಹಂಗಾಗಿ ಇದರಲ್ಲಿ ತೆಗೆದ್ರೆ ಮಾತ್ರನೇ ಇದರಲ್ಲಿ ತೆಗಿಬೇಕು. ನಾನು ಇದರಲ್ಲಿ ಇವಾಗ ತೆಗ್ದಿಲ್ಲ, ಬಟ್ ಇದರಲ್ಲಿ ನಿಮಗೆ ಮಾರ್ಕ್ ಮಾಡಿ ತೋರಿಸಿದ್ದೀನಿ ಅಷ್ಟೇ. ನೀವು ಕಟ್ ಮಾಡ್ಬೇಕಂದ್ರೆ ಇದೇ ತರ ಇದರಲ್ಲಿ ಕೂಡ ಇಲ್ಲಿಂದ ಸ್ಟ್ರೇಟ್ ಆಗಿ ಬರ್ಬೇಕು. ಸ್ಟ್ರೇಟ್ ಆಗಿ ಬಂದು ಇಲ್ಲಿ ಕರ್ವ್ ಬಂದಿರುತ್ತೆ ನೋಡ್ರಿ, ಇಲ್ಲಿ ಎಲ್ಲಿ ಕರ್ವ್ ಬಂದಿರುತ್ತೆ ಅಲ್ಲಿ ಒಂದ್ ಸ್ವಲ್ಪ ಈ ತರ ಇದನ್ನ ಶೇಪ್ ತೆಗಿಬೋದು. ಇದನ್ನ ನಿಮಗೆ ತೆಗೆದು ತೋರಿಸ್ಬಿಡ್ತೀನಿ. ನಾನು ಕಟಿಂಗ್ ಮಾಡೋ ಟೈಮ್ನಲ್ಲಿ ಇದನ್ನ ತೆಗ್ದಿದ್ದಿಲ್ಲ, ಯಾಕಂದ್ರೆ ನಾನು ಆಲ್ಮೋಸ್ಟ್ ತೆಗಿಯಂಗಿಲ್ಲ, ಹಂಗೆ ಸ್ಟಿಚ್ ಮಾಡ್ತೀನಿ. ಆದ್ರೂ ಬ್ಲೌಸ್ ಎಲ್ಲ ಕರೆಕ್ಟ್ ಆಗಿ ಬಂದಿರುತ್ತೆ, ಆತರ ಏನು ಪ್ರಾಬ್ಲಮ್ಸ್ ಬಂದಿರಂಗಿಲ್ಲ. ಇವಾಗ ನಾನು ನಿಮಗೆ ತೋರಿಸ್ಲಿಕ್ಕೋಸ್ಕರ ಇದನ್ನ ತೆಗಿತಾ ಇದ್ದೇನೆ. ಈ ತರ ನೀವು ಶೇಪ್ ತೆಗಿಬೇಕು. ಇಲ್ಲಿಂದ ನಾವು ಹಿಂಗ್ ತೆಗಿಯೋದಲ್ಲ, ಇಲ್ಲಿಂದ ಇದು ಸ್ಟ್ರೇಟ್ ಆಗಿ ಇರ್ಬೇಕು. ಈ ಕರ್ವ್ ಪಾಯಿಂಟ್ ಎಲ್ಲಿ ಬಂದಿರುತ್ತಲ್ಲ, ಈ ಕರ್ವ್ ಪಾಯಿಂಟ್ ಬಂದಲ್ಲಿ ಮಾತ್ರ ಈ ತರ ಒಂದ್ ಸ್ವಲ್ಪ ಶೇಪ್ ಹಾಕೊಂಡು ನೀವು ಇದನ್ನ ಕಟ್ ಮಾಡ್ಕೋಬಹುದು. ಇವಾಗ ನಾನು ನಿಮಗೆ ತೋರಿಸ್ಲಿಕ್ಕೋಸ್ಕರ ಇದನ್ನ ಕಟ್ ಮಾಡ್ತಾ ಇದ್ದೀನಿ. ಕಟ್ ಮಾಡಿ ಆ ಶೇಪ್ ನ ಬ್ಲೌಸ್ ನ ತೋಳ್ನಲ್ಲಿ ಕೂಡ ಇದನ್ನ ಶೇಪ್ ನ ತೆಗಿತಾ ಇದ್ದೀನಿ. ಈ ತರ ಇಷ್ಟು ಶೇಪ್ ನ ಇದನ್ನ ತೆಗಿಬೇಕು ನಾವು. ಇದ್ರ ಮೇಲೆ ಹಾಕಿ ತೋರಿಸ್ತೇನೆ ನಿಮಗೆ. ಇದು ಬ್ಯಾಕ್ ಸೈಡ್ ಪಾರ್ಟು, ಇದು ಫ್ರಂಟ್ ಸೈಡ್ ಪಾರ್ಟು. ಈ ತರ ಬಂದಿರುತ್ತೆ ಇಲ್ಲಿ ಶೇಪ್ ಒಂದ್ ಸ್ವಲ್ಪ, ಇದು ಒಳಗಡೆ ಬಂದಿರುತ್ತೆ. ಈ ತರ ತೆಗೆದ್ರೆ ನೀವು ತೋಳ್ನಲ್ಲಿ ಕೂಡ ತೆಗಿಬೋದು. ಅದರಲ್ಲಿ ತೆಗಿಲಾರ್ದನೆ ಇದರಲ್ಲಿ ತೆಗೆದ್ರೆ ಇದರಲ್ಲಿ ಕೂಡ ಅಷ್ಟೇ ನೋಡ್ರಿ, ನಾನು ಶೇಪು ಕರೆಕ್ಟ್ ಆಗಿ ಎಲ್ಲಿ ಶೇಪ್ ಬರ್ಬೇಕು ಆ ತರ ಶೇಪ್ ತೆಗೆದಿದ್ದೀನಿ. ಮಾರ್ಕ್ ಮಾಡೋದ್ ಮಾತ್ರ ಈ ತರ ಮಾರ್ಕ್ ಮಾಡಿದೀನಿ, ಬಟ್ ನನಗೆ ಶೇಪ್ ಕರೆಕ್ಟ್ ಆಗಿ ಬರ್ಬೇಕಲ್ವಾ, ಆ ತರ ಕರೆಕ್ಟ್ ಆಗಿ ಶೇಪ್ ನ ಕಟ್ ಮಾಡಿದೀನಿ. ಈ ಕಡೆ ಇಲ್ಲಿ ನೋಡಿದಾಗ ಇಲ್ಲಿ ನಿಮಗೆ ಶೇಪ್ ಕಾಣಿಸ್ತಾ ಇರಬಹುದು. ಈ ತರ ಶೇಪ್ ತೆಗೆದಾದ್ಮೇಲೆ ಇದು ಏನ್ ಮಾಡ್ಬೇಕು, ಇನ್ನೊಂದ್ ಟೈಮ್ ಇದನ್ನ ನಾವು ಇನ್ನೊಂದ್ ಚೂರಿ ಇಲ್ಲಿಂದ ಇದನ್ನ ನೀಟಾಗಿ ಕಟ್ ಮಾಡ್ಕೊಂಡು ಶೇಪ್ ನ ಇಲ್ಲಿ ಕೂಡ ತೆಗಿಬೇಕು.
ಈ ಶೇಪ್ ತೆಗೆದು ಮುಂದಿನ ಭಾಗದ ಶೇಪ್ ತೆಗೆದು ತೋಳ್ನಲ್ಲಿ ನಿಮಗೆ ಒಂದ್ ಸ್ವಲ್ಪ ಕನ್ಫ್ಯೂಸ್ ಆಗ್ಬೋದು. ಬಟ್ ಈ ವಿಡಿಯೋನ ಒಂದ್ ಸ್ವಲ್ಪ ಒಂದ್ ಎರಡ್ ಮೂರ್ ಟೈಮ್ ನೀವು ನೋಡ್ರಿ, ಕನ್ಫ್ಯೂಸ್ ಎಲ್ಲಾಗುತ್ತೆ ಅದೇ ಪಾಯಿಂಟ್ ನೋಡ್ರಿ, ಇದು ನಿಮಗೆ ಅರ್ಥ ಆಗುತ್ತೆ. ಇದು ಇಷ್ಟು ತೋಳ್ ಕಟಿಂಗ್ ಮಾಡೋ ಮೆಥಡ್. ನೆಕ್ಸ್ಟ್ ನಿಮಗೆ ಕ್ರಾಸ್ ಕಟ್ ಕ್ರಾಸ್ ಬೆಲ್ಟ್ ಯಾವ ತರ ಕಟಿಂಗ್ ಮಾಡ್ಬೇಕು ಅನ್ನೋದನ್ನ ತೋರಿಸ್ತೀನಿ. ಕ್ರಾಸ್ ಬೆಲ್ಟ್ ಬಂದು ನಮಗೆ ಟೋಟಲ್ ಆಗಿ ನಾಲ್ಕು ಕ್ರಾಸ್ ಬೆಲ್ಟ್ ಬೇಕಾಗುತ್ತೆ. ಅಂದ್ರೆ ಲೈನಿಂಗ್ ಬಟ್ಟಿನಲ್ಲಿನೇ ನಾಲ್ಕು ಕ್ರಾಸ್ ಬೆಲ್ಟ್, ಮತ್ತೆ ಮೇನ್ ಕ್ಲಾತ್ ನಲ್ಲಿ ಎರಡು ಕ್ರಾಸ್ ಬೆಲ್ಟ್ ಈ ತರ ಬೇಕಾಗುತ್ತೆ. ಆ ಈ ತರ ಬಟ್ಟೆ ಎಲ್ಲಿ ನಮಗೆ ಕ್ರಾಸ್ ಬೆಲ್ಟಿಗೆ ಬಟ್ಟೆ ಇರುತ್ತೆ ಆ ಕಡೆ ಸೈಡ್ ನೋಡ್ಕೊಂಡು ಬಟ್ಟೆ ತಗೋಬೇಕು. ಇವಾಗ ಇದ್ರಲ್ಲಿ ಕ್ರಾಸ್ ಬೆಲ್ಟ್ ಇಲ್ಲ, ಬಟ್ ಈ ಸ್ಲೀವ್ಸ್ ಈ ಬ್ಲೌಸಿಗೆ ನಾವು ಇವಾಗ ಕ್ರಾಸ್ ಬೆಲ್ಟ್ ಕಟ್ ಮಾಡ್ಬೇಕು. ಯಾವ ತರ ಕಟ್ ಮಾಡ್ಬೇಕಂದ್ರೆ, ಇವಾಗ ನಾವು ಕ್ರಾಸ್ ಬೆಲ್ಟ್ ಬಂದು ನಮಗೆ ಒಂದ್ ಸೈಡ್ ಉಕ್ಸಿನ ಮನಿ ಇರುತ್ತಲ್ಲ, ಉಕ್ಸ್ ಹಾಕ್ತೇವಿ. ಈ ಬ್ಲೌಸ್ ನಲ್ಲಿ ಇದು ಉಕ್ಸ್ ಇದೆ. ಈ ಉಕ್ಸ್ ಪಟ್ಟಿ ಸೈಡ್ ಬಂದು ನಮಗೆ ಇಲ್ಲಿ ಎರಡೂವರೆ ಇಂಚು ಅಥವಾ ಮೂರು ಇಂಚ್ ಬರಬೇಕಾಗಿರುತ್ತೆ. ಈ ಕಡೆ ಸೈಡ್ ಬಂದು ನಮಗೆ ಎರಡು ಇಂಚ್ ಬರ್ಬೇಕಾಗುತ್ತೆ. ಇಲ್ಲಿ ನಮಗೆ ಇಲ್ಲಿ ಎರಡೂವರೆ ಇಂಚ್ ಕ್ರಾಸ್ ಬೆಲ್ಟ್ ಬರ್ಬೇಕಂದ್ರೆ ಏನ್ ಮಾಡ್ಬೇಕು, ಇಲ್ಲಿ ಮೂರುವರೆ ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ಉಕ್ಸ್ ಪಟ್ಟಿ ಸೈಡು ಎರಡೂವರೆ ಇಂಚು ನಮಗೆ ಕ್ರಾಸ್ ಬೆಲ್ಟ್ ಬರ್ಬೇಕಂದ್ರೆ ಇಲ್ಲಿ ನಾವು ಮೂರುವರೆ ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ನೆಕ್ಸ್ಟ್ ಇದು ಬಂದು ಇಲ್ಲಿಂದ ಇಲ್ಲಿವರೆಗೂ ಎಷ್ಟು ಉದ್ದ ಇದೆ ಅನ್ನೋದನ್ನ ನೋಡ್ಕೋಬೇಕು. ಇದು ಆರ್ ಇಂಚ್ ಇದೆ, ಸೈಡ್ ಫಿಟ್ಟಿಂಗ್ ಸೈಡ್ ವರೆಗೂ ಆರ್ ಇಂಚ್ ಇದೆ. ಮತ್ತೆ ಆರ್ ಇಂಚಿಗೆ ಇಲ್ಲಿ ಮಾರ್ಕ್ ಮಾಡ್ಬೇಕು. ಇದಾದ್ಮೇಲೆ ಇಲ್ಲಿ ಒಳಗಡೆ ಎಕ್ಸ್ಟ್ರಾ ಬಟ್ಟೆ ಬಿಟ್ಟಿದೆ ನೋಡ್ರಿ, ಇಲ್ಲಿ ಒಂದ್ ಮೂರ್ ನಾಲ್ಕು ಹೊಲಿಗೆ ಎಕ್ಸ್ಟ್ರಾ ಹಾಕಿದೆಯಲ್ಲ, ಈ ಬಟ್ಟೆ ಎಷ್ಟಿದೆ ಅನ್ನೋದನ್ನ ನೋಡ್ಕೋಬೇಕು. ಇದು ಎರಡು ಇಂಚ್ ಇದೆ. ಇಲ್ಲಿ ನಾನು ಒಂದು ಮೂರ್ ಇಂಚಿಗೆ ಮಾರ್ಕ್ ಮಾಡ್ಕೊಂತ ಇದ್ದೇನೆ. ಯಾಕೆ ಮೂರ್ ಇಂಚಿಗೆ ಮಾರ್ಕ್ ಮಾಡ್ಕೊಂತ ಇದ್ದೇನೆ, ಇದು ಕ್ರಾಸ್ ಬೆಲ್ಟ್ ಆಗಿರೋದ್ರಿಂದ ಒಂದ್ ಸ್ವಲ್ಪ ಹೊರಗಡೆ ಏನಾದ್ರೂ ಎಕ್ಸ್ಟ್ರಾ ಬಟ್ಟೆ ಬಂದ್ರು ಕೂಡ ನಾವು ಆಮೇಲೆ ಕಟ್ ಮಾಡಿ ತೆಗಿಬೋದು. ಹಂಗಾಗಿ ನಾನಲ್ಲಿ ಒಂದ್ ಮೂರ್ ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ, ಈ ತರ ಲೈನ್ ಹಾಕೊಂಡಿದ್ದೀನಿ. ಇವಾಗ ಇಲ್ಲಿ ನಾವು ಈ ಕಡೆ ಮೂರುವರೆ ಇಂಚಿಗೆ ಮಾರ್ಕ್ ಮಾಡ್ಕೊಂಡ್ರೆ ಇಲ್ಲಿ ಮೂರ್ ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ಮಾರ್ಕ್ ಮಾಡ್ಕೊಂಡು ಇದನ್ನ ಈ ತರ ಕ್ರಾಸ್ ಬೆಲ್ಟ್ ಶೇಪ್ ತೆಗಿಬೇಕು. ಈ ತರ ಕ್ರಾಸ್ ಬೆಲ್ಟ್ ಶೇಪ್ ತಗೊಂಡು ಇದನ್ನ ಕರೆಕ್ಟ್ ಆಗಿ ಶೇಪ್ ಯಾವ ಕಡೆ ಕರೆಕ್ಟ್ ಆಗಿ ಶೇಪ್ ಬಂದಿರುತ್ತೋ ಅಲ್ಲಿ ನಾವು ಇದನ್ನ ಕಟ್ ಮಾಡ್ಬೇಕು. ಇದು ಇವಾಗ ಎರಡೇ ಪೀಸ್ ಬಂದಿರುತ್ತೆ, ಇನ್ನ ಎರಡ್ ಪೀಸ್ ಎಕ್ಸ್ಟ್ರಾ ನೀವು ಕಟ್ ಮಾಡ್ಬೇಕಾಗುತ್ತೆ. ನಿಮ್ ಮೇ ಈ ತರ ನೀವು ಇದರಲ್ಲಿ ಬಟ್ಟೆ ಏನಾದ್ರು ಉಳಿದಿದ್ರೆ ಇದ್ರಲ್ಲೇನೆ ಕಟ್ ಮಾಡ್ಕೋಬಹುದು, ಇಲ್ಲ ಬೇರೆ ಬಟ್ಟೆ ಇರುತ್ತಲ್ಲ ಬೇರೆ ಬಟ್ಟೆಯಲ್ಲಿ ಕಟ್ ಮಾಡ್ಕೊಂಡು ನೀವು ಇದನ್ನ ಕ್ರಾಸ್ ಬೆಲ್ಟ್ ನ ಕಟ್ ಮಾಡ್ಕೋಬಹುದು. ಇಷ್ಟು ಕ್ರಾಸ್ ಬೆಲ್ಟ್ ಕಟಿಂಗ್ ಮಾಡುವಂತ ಮೆಥಡ್. ಇದರಲ್ಲಿ ಮೂರ್ ಸ ಮೂರ್ ಇಂಚಿಗೆ ಎಲ್ಲಿ ಮಾರ್ಕ್ ಮಾಡಿದೆವು ಅಲ್ಲಿ ಒಂದ್ ಒಂದ್ ಈ ತರ ನಾಚ್ ಹಾಕೊಂಡ್ಬಿಟ್ರೆ ನಮಗಿದು ಸ್ಟಿಚಿಂಗ್ ಮಾಡೋ ಟೈಮ್ ನಲ್ಲಿ ಈಸಿ ಆಗುತ್ತೆ. ಇದು ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೀನಿ. Full cross belt cross cutting ಬ್ಲೌಸ್ದು ಸ್ಟಿಚಿಂಗು ಇಲ್ಲಿಗೆ, ಸಾರಿ, ಕಟಿಂಗು ಇವತ್ತು ಇಲ್ಲಿ ಕಂಪ್ಲೀಟ್ ಆಯ್ತು. ಮತ್ತೆ ನಾನು ನೆಕ್ಸ್ಟ್ ಕ್ಲಾಸ್ ನಲ್ಲಿ ನಿಮಗೆ ಇದ್ರದ್ದು ಸ್ಟಿಚಿಂಗ್ ಯಾವ ತರ ಮಾಡ್ಬೇಕು ಅನ್ನೋದನ್ನ ತೋರಿಸ್ಕೊಡ್ತೀನಿ. ಈ ಇದ್ರದ್ದು ಕಟಿಂಗ್ ಬಂದು ಆಲ್ರೆಡಿ ನಾನು ಅಪ್ಲೋಡ್ ಮಾಡಿದ್ದೀನಿ ಲಾಸ್ಟ್ ಕ್ಲಾಸ್ ನಲ್ಲಿ. ಅದ್ರದ್ದು ವಿಡಿಯೋ ಇವತ್ತಿನ ಕ್ಲಾಸ್ ನಲ್ಲಿ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ಇದ್ರದ್ದು ಲಿಂಕ್ ಕೊಟ್ಟಿರ್ತೀನಿ, ನೀವು ಒನ್ ಟೈಮ್ ಅದನ್ನ ಚೆಕ್ ಮಾಡ್ಕೊಳ್ರಿ. ಫುಲ್ ಕ್ರಾಸ್ ಕಟಿಂಗ್ ಬ್ಲೌಸ್ ಯಾವ ತರ ಮಾಡ್ಬೇಕು ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಇದು ಬಂದು back side part, front side part, sleeves cutting ಮತ್ತೆ ಕ್ರಾಸ್ ಬೆಲ್ಟ್ ಕಟಿಂಗು. ಇದೇ ತರ ಕ್ರಾಸ್ ಬೆಲ್ಟ್ ನ ಇನ್ನು ಇನ್ನೊಂದು ಬಟ್ಟಿ ಮೇಲೆ ಈ ತರ ಬಟ್ಟೆ ಉಳಿದಿರುತ್ತಲ್ಲ, ಈ ತರ ಬಟ್ಟೆ ಮೇಲೆ ಹಿಂಗ್ ಹಾಕೊಂಡು ಸೇಮ್ ಅದು ಹೆಂಗಿದೆ ಅದೇ ತರನೇ ನೀವು ಬೇಕಂದ್ರೆ ಗುಂಡು ಪ ಗುಂಡು ಪಿನ್ ಎಲ್ಲ ಹಾಕೊಂಡು ಕವರ್ ಮಾಡ್ಕೊಂಡು ಕರೆಕ್ಟ್ ಆಗಿ ಅದ್ರ ಪ್ರಕಾರ ಏನ್ ಕಟ್ ಮಾಡ್ಕೊಂಡ್ಬಿಟ್ರೆ ಇನ್ನ ಎರಡು ಪೀಸ್ ಕ್ರಾಸ್ ಬೆಲ್ಟ್ ನಮಗೆ ಸಿಗುತ್ತೆ. ಅದಾದ್ಮೇಲೆ ಮೇನ್ ಕ್ಲಾತ್ ನಲ್ಲಿ ನಾವು ಮತ್ತೆ ಕ್ರಾಸ್ ಬೆಲ್ಟ್ ಎರಡು ಕ್ರಾಸ್ ಬೆಲ್ಟ್ ಕಟ್ ಮಾಡ್ಬೇಕಾಗುತ್ತೆ. ಇದು ಮೇನ್ ಕ್ಲಾತ್ ನಲ್ಲಿ ಕಟಿಂಗ್ ಮಾಡಿ ಬ್ಯಾಕ್ ಸೈಡ್ ಪಾರ್ಟ್ ಸ್ಟಿಚಿಂಗ್ ಮಾಡೋದನ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ಕೊಡ್ತೀನಿ ನೆಕ್ಸ್ಟ್ ಕ್ಲಾಸ್ ನಲ್ಲಿ. ಇವತ್ತಿಗೆ ಈ ವಿಡಿಯೋ ಇಲ್ಲಿ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಇವತ್ತಿಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಒಂದ್ ಲೈಕ್ ಕೊಡೋದನ್ನ ಮರಿಬೇಡ್ರಿ. ಹಾಗೆ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಇದೇ ತರ ಹೊಸ ಹೊಸ ವಿಡಿಯೋಸ್ ನೋಡ್ಲಿಕ್ಕೆ ನೀವು ಟೈಲರಿಂಗ್ ಕ್ಲಾಸ್ ಹೊಸ ಹೊಸ ವಿಡಿಯೋ ನೋಡ್ಲಿಕ್ಕೆ ಮತ್ತೆ ನೀವು ಕಲೀಲಿಕ್ಕೆ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಪಕ್ಕದಲ್ಲೇ ಇರುವಂತ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಡ್ರಿ. ಹಾಗೆ ಆದಷ್ಟು ಜನರಿಗೆ ಶೇರ್ ಮಾಡ್ರಿ. ಮತ್ತೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡ್ರಿ ಅಂತ ತಿಳಿಸ್ತಾ ಇವತ್ತಿನ ವಿಡಿಯೋ ಇಲ್ಲಿ ಕಂಪ್ಲೀಟ್ ಮಾಡೋಣ. ಮತ್ತೆ ನೆಕ್ಸ್ಟ್ ಮೀಟ್ ಆಗೋಣ ನೆಕ್ಸ್ಟ್ ಕ್ಲಾಸ್ ನಲ್ಲಿ ನೆಕ್ಸ್ಟ್ ಕಟಿಂಗ್ ಮತ್ತೆ ಸ್ಟಿಚಿಂಗ್ ವಿಡಿಯೋದಲ್ಲಿ.